ಹೊಳೆನರಸೀಪುರ ತಾಲೂಕಿನ ಹಳೆಕೋಟೆ ಹೋಬಳಿ ಮಳಲಿ ಗ್ರಾಮದಲ್ಲಿ ಮದ್ಯದ ಅಂಗಡಿಗೆ ಅವಕಾಶ ನೀಡಬಾರದು ಎಂದು ಆಗ್ರಹಿಸಿ ಬುಧವಾರ ಮಳಲಿ ಗ್ರಾಮ ಪಂಚಾಯಿತಿಗೆ ಮಹಿಳೆಯರು ಹಾಗೂ ಗ್ರಾಮಸ್ಥರು ಮುತ್ತಿಗೆ ಹಾಕಿದ್ರು. ಮದ್ಯದ ಅಂಗಡಿಗೆ ಪರವಾನಗಿ ನೀಡಿ ಅನುಮತಿ ನೀಡುವ ಬಗ್ಗೆ ಗ್ರಾಮ ಪಂಚಾಯಿತಿಯಲ್ಲಿ ಸಭೆ ನಡೆಯುತ್ತಿದೆ ಎಂಬ ವಿಚಾರ ತಿಳಿಯುತ್ತಿದ್ದಂತೆ ಗ್ರಾಮ ಪಂಚಾಯಿತಿ ಎದುರು ಭಾರಿ ಸಂಖ್ಯೆಯಲ್ಲಿ ಮಹಿಳೆಯರು ಹಾಗೂ ಮಳಲಿ ಮತ್ತು ಸುತ್ತಮುತ್ತಲ ಗ್ರಾಮಸ್ಥರು ಜಮಾಯಿಸಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಹಾಗೂ ಸದಸ್ಯರ ವಿರುದ್ಧ ಕೆಲಕಾಲ ಪ್ರತಿಭಟನೆ ನಡೆಸಿ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ಮಾತನಾಡಿದ ಗ್ರಾಮಸ್ಥರು, ಗ್ರಾಮದಲ್ಲಿ ಐತಿಹಾಸಿಕ ಶ್ರೀ ಲಕ್ಷ್ಮೀದೇವಿ ನೆಲೆಸಿರುವ ಈ ಗ್ರಾಮದಲ್ಲಿ ಶಾಂತಿ ಸುವ್ಯವಸ್ಥೆ ಗಟ್ಟಿಯಾಗಿದೆ. ಆದರೆ ಇದೀಗ ಮದ್ಯದ ಅಂಗಡಿಗೆ ಪರವಾನಗಿ ನೀಡಲು ಮುಂದಾಗಿದ್ದು, ಇದರಿಂದ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಉಂಟಾಗಲಿದೆ. ಅಲ್ಲದೆ ಹೆಚ್ಚಿನ ಸಂಖ್ಯೆಯ ಭಕ್ತಾದಿಗಳು ಗ್ರಾಮಕ್ಕೆ ಬಂದು ತಮ್ಮ ಹರಕೆ ತೀರಿಸಿ ಭಕ್ತಿ ಸಮರ್ಪಣೆ ಮಾಡುವ ಪ್ರಸಿದ್ಧ ಸ್ಥಳದಲ್ಲಿ ಮದ್ಯದ ಅಂಗಡಿ ಸ್ಥಾಪಿಸಿ ಶಾಂತಿಯುತ ವಾತಾವರಣ ಹಾಳು ಮಾಡಲು ಹೊರಟಿರುವುದು ಖಂಡನೀಯ ಎಂದರು.
ಊರಿಗೆ ಎಣ್ಣೆ ಎಲ್ಲ ನಮ್ಮ ಇಡೀ ನಮ್ಮ ಸರೌಂಡಿಂಗೇ ಎಣ್ಣೆ ಬೇಕಿಲ್ಲ ಇಲ್ಲಿ. ಯಾಕೆ ಅಂತಂತಂದರೆ ಇದು ಪುರಾತನ ಕಾಲದ ದೇವಸ್ಥಾನ, ಶ್ರೀ ಲಕ್ಷ್ಮೀದೇವಿ ದೇವಸ್ಥಾನ. ಇಲ್ಲಿಗೆ ಸಾವಿರಾರು ಜನ ಭಕ್ತಾದಿಗಳು ಬರ್ತಾರೆ. ಹೆಂಗಸ್ರು ಮಕ್ಕಳು ಎಲ್ಲ ಉಪವಾಸ ಇರ್ತಾರೆ, ಅಲ್ಲಿ ಅಡುಗೆ ಮಾಡ್ತಾ ಇರ್ತಾರೆ. ಗಂಡಸರು ಹೋಯ್ತಾ 90 ಬಂತ 90. ಸಂಜೆ ಹೊತ್ತಿಗೆ ಅವ್ರು ಹೋಗೋ ಹೊತ್ತಿಗೆ ಹೆಂಗಸ್ರು ಮಕ್ಕಳು ಯಾರೂ ಊಟ ಮಾಡಲ್ಲ ಸ್ವಾಮಿ. ಆ ರೀತಿ ನಾವು ಇಲ್ಲಿ ಕಣ್ಣಿಂದ ನೋಡ್ತಾ ಇದ್ವಿ ಆ ದೃಶ್ಯನ. ಅದಕ್ಕಾಗಿ ನಮ್ಮ ಸರೌಂಡಿಂಗ್ಗೆ ಎಣ್ಣೆನೇ ಬರ್ಕೂಡ್ದು ಅಂತ ಅನ್ನೋ ಒಂದು ಮಟ್ಟಕ್ಕೆ ನಾವೆಲ್ಲ ಹೆಂಗಸ್ರು ಮಕ್ಕಳೆಲ್ಲ ಬಂದ್ಬಿಟ್ಟು ಇಲ್ಲಿ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ದಯಮಾಡಿ ಇದನ್ನು ತಪ್ಪಿಸ್ಕೊಡಿ. ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ಇದಕ್ಕೆ ಸಹಕರಿಸ್ಬೇಕು ಅಂತ.
35 ವರ್ಷದಂಗೆ ಹಿರಿಯರು ಜಗದೀಶ್ ಅವ್ರು ಹೇಳ್ದಂಗೆ 35 ವರ್ಷದಿಂದ MG ಗೌಡೇಗೌಡರು ಅವರ ಅಧ್ಯಕ್ಷತೆಯಲ್ಲಿ ಊರಿನ ಎಣ್ಣೆನ ಅವತ್ತಿನ ಹೋರಾಟ ಮಾಡಿ ಎಲ್ಲರ ಸಹಕಾರದಿಂದ ಎಣ್ಣೆ ನಿಲ್ಲಿಸಿದ್ರು. ಈ ದಿನ ನಮ್ಮ ಸುತ್ತಮುತ್ತಲ ಗ್ರಾಮದಲ್ಲಿ ಮೆಳ್ಳಳ್ಳಿಲಿ ಆಗ್ಬೋದು, ಆ ಕಡೆ ಮಾವನೂರಲ್ಲಿ ಆಗ್ಬೋದು, ಈ ಲೋಕಲ್ ಎಣ್ಣೆ ತಂದು ಮಾರ್ತಾ ಇದ್ದಾರೆ. ಆ ಲೋಕಲ್ ಎಣ್ಣೆಯಿಂದ ಜನಗಳ ಆರೋಗ್ಯ ಕೆಡ್ತಾ ಇದೆ. ಆದ್ದರಿಂದ ನಮ್ಮೂರಲ್ಲಿ ಲೈಸೆನ್ಸ್ ಕೊಡಬೇಕೋ ಬೇಡವೋ ಅಂತ ಒಂದು ಪಂಚಾಯತಿಲಿ ತೀರ್ಮಾನ ನಡೀತಾ ಇದೆ. ಆ ಪಂಚಾಯತಿಗೆ ಸಂಬಂಧಪಟ್ಟ ಸದಸ್ಯರುಗಳು ಅದು ವಿರೋಧ ವ್ಯಕ್ತಪಡಿಸ್ಬೇಕು ಅಂತೇಳಿ ಅವರಲ್ಲಿ ಒಂದು ಮನವಿ ಮಾಡಿಕೊಡ್ತಾ ಇದ್ದೀವಿ. ಸರ್, ಯಾವ ಕಾರಣಕ್ಕೆ ಬೇಡ ಅಂದರೆ ಇದು ಪುರಾತನ ಕಾಲದ ದೇವಸ್ಥಾನ. ಇಲ್ಲಿಗೆ ಸಾವಿರಾರು ಜನ ಭಕ್ತಾದಿಗಳು ಬರ್ತಾ ಇರ್ತಾರೆ. ಇಲ್ಲಿ ಬಂದಂಥ ಭಕ್ತಾದಿಗಳು.
ಈ ವೇಳೆ ಸುತ್ತಮುತ್ತಲ ಗ್ರಾಮಗಳ ಮುಖಂಡರು, ಮಹಿಳೆಯರು, ಪಂಚಾಯಿತಿ ಸದಸ್ಯರು ಹಾಜರಿದ್ದರು.